ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ, ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ ಗಳು ಬಂದಿದೆ, ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಕ್ಲಿಯರ್, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ತೊಂಬತ್ಮೂರು ಪಾಯಿಂಟ್ಸ್ ಅಥವಾ zero point three seven percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಹಂಗ್ ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ, ಫ್ಲಾಟಿಶ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಓಪನ್ ಆಯ್ತು, ನೈನ್ ಫಾರ್ಟಿ ಸಿಕ್ಸ್ ಗೆ ಕ್ಲೋಸಿಂಗ್ ಇತ್ತು, ನೈನ್ ಸೆವೆಂಟಿ ಸೆವೆನ್ ಗೆ ಓಪನ್ ಆಯ್ತು. ಅನಂತರ ಸ್ಟೀಪ್ ಡೌನ್ ಫಾಲ್ ಕೂಡ ಬಂತು. ಮತ್ತೆ ಸೇಮ್ ಲೆವೆಲ್ ಅಲ್ಲಿ ಅಪ್ ಟು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ವರೆಗೂ ಕಂಟಿನ್ಯೂ ಆಯ್ತು. ಆಮೇಲೆ ಸ್ವಲ್ಪ ಮತ್ತೆ ಡೌನ್ ಫಾಲ್ ಕಂಡು ಬಂದು ಓವರ್ ಆಲ್ ತೊಂಬತ್ಮೂರು ಪಾಯಿಂಟ್ಸ್ ಡೌನ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ಇನ್ನೂರ ಹನ್ನೆರಡು ಪಾಯಿಂಟ್ಸ್ ಅಥವಾ zero point two six percent down fall ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಇಲ್ಲೂ ಕೂಡ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು. ನೋಡಬಹುದು, ಏಳ್ನೂರ ತೊಂಬತ್ತಾರಕ್ಕೆ ನಿನ್ನೆ ಕ್ಲೋಸಿಂಗ್ ಇತ್ತು, ಎಂಟುನೂರ ಅರವತ್ತೊಂಬತ್ತಕ್ಕೆ ಓಪನ್ ಆಯ್ತು. ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ, ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಹಂಗ್ ನೋಡಿದ್ರೆ ಮಾರ್ನಿಂಗ್ ಏಷ್ಯನ್ ಮಾರ್ಕೆಟ್ಸ್ ಪಾಸಿಟಿವ್ ಇತ್ತು, ಬಟ್ ಅಮೆರಿಕನ್ ಮಾರ್ಕೆಟ್ಸ್ ನ ಫ್ಯೂಚರ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಕುತೂಹಲ ಅಂತ ಇತ್ತು ಯಾವ ರೀತಿ ಕ್ಲೋಸಿಂಗ್ ಕಂಡು ಬರುತ್ತೆ ಅಂತ. ಫೈನಲಿ ಕ್ಲೋಸಿಂಗ್ ನೆಗೆಟಿವ್ ಅಲ್ಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ನೋಡಬಹುದು zero point seven one percent down ಇದೆ. ಹಾಗೆ Nifty hundred zero point four three percent down ಇದೆ. Nifty two hundred zero point four seven percent down ಇದೆ. Nifty five hundred zero point four nine percent down ಇದೆ. ಓವರ್ ಆಲ್ ಜೀರೋ ಪಾಯಿಂಟ್ ತ್ರೀ ಇಂದ ಜೀರೋ ಪಾಯಿಂಟ್ ಸೆವೆನ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ನೋಡಲಿಕ್ಕೆ ಸಿಕ್ಕಿದೆ ನಿಫ್ಟಿ ಫಿಫ್ಟಿ ಇಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point five nine percent down ಇದೆ. Mid cap hundred zero point six six percent down ಇದೆ. Mid cap one fifty zero point six two percent down ಇದೆ. ಮಿಡ್ ಕ್ಯಾಪ್ ಅಲ್ಲೂ ಕೂಡ zero point six percent down fall ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point six nine percent down ಇದೆ. Small cap fifty zero point eight two percent down ಇದೆ. Small cap two fifty zero point six nine percent down ಇದೆ. ಸ್ವಲ್ಪ ಸ್ಮಾಲ್ ಕ್ಯಾಪ್ ಅಲ್ಲಿ ಸ್ಲೈಟ್ಲಿ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಲಾರ್ಜ್ ಅಂಡ್ ಮಿಡ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಿ ಒನ್ ಪರ್ಸೆಂಟ್ ಡೌನ್ ಫಾಲ್ ಇದೆ. ಮೈಕ್ರೋ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬೇರೆಲ್ಲ ಕಡೆ above half percent down fall ಇದೆ. ಬಟ್ ನಿಫ್ಟಿ ಫಿಫ್ಟಿಯಲ್ಲಿ ಏನೋ ಅಂತ ದೊಡ್ಡ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point four one percent down fall ಇದೆ. Financial services zero point three nine percent down ಇದೆ. ಅದೇ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸರ್ವಿಸಸ್ ನೋಡಿದ್ರೆ nearly zero point four percent down fall ನೋಡ್ಲಿಕ್ಕೆ ಸಿಕ್ಕಿದೆ ಎರಡು ಕಡೆ. ಇನ್ನು ಬೇರೆ ಸೆಕ್ಟರ್ಸ್ ಕಡೆ ಬಂದ್ರೆ ಅದರಲ್ಲೂ ಆಟೋ ಸೆಕ್ಟರ್ಸ್ ನೋಡಬಹುದು, zero point six percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. F M C G zero point three percent down ಆಗಿದೆ. I T ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು, zero point seven two percent up ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Media zero point seven two down ಇದೆ. ಮೆಟಲ್ ಅಲ್ಲಿ ನಿಯರ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಫಾರ್ಮಾದಲ್ಲಿ ಇವತ್ತು ಹೆಚ್ಚು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ, nearly two percent down fall ಇದೆ. ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ zero point seven two percent down ಇದೆ. Private bank zero point three five percent down ಇದೆ. Realty zero point six five percent down ಇದೆ. Health care one point seven nine percent down ಇದೆ.
Consumer durable zero point seven three percent down ಇದೆ. Oil and gas zero point seven three percent down ಇದೆ. ಓವರ್ ಆಲ್ ಇವತ್ತು ಫಾರ್ಮಾ ಹಾಗೂ ಹೆಲ್ತ್ ಕೇರ್ ಅಲ್ಲಿ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಒಂದು ಕಾರಣ ಕೂಡ ಇದೆ, ಅದನ್ನು ನಾನು ಮುಂದುವರೆದು ತಿಳಿಸ್ಕೊಡ್ತೀನಿ ನಿಮಗೆ. ಅವುಗಳನ್ನು ಹೊರತುಪಡಿಸಿದ್ರೆ ಮೆಟಲ್ ಅಲ್ಲೂ ಕೂಡ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೇಜರ್ ನೆಗೆಟಿವ್ ಇಂಪ್ಯಾಕ್ಟ್ ಅಂದ್ರೆ ಆ ಮೂರು ಸೆಕ್ಟರ್ಸ್ ಅಲ್ಲಿ. ಇನ್ನೆಲ್ಲ below one percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ I T ನಲ್ಲಿ ಮಾತ್ರ ಔಟ್ ಪರ್ಫಾರ್ಮೆನ್ಸ್ ಬಂದಿದೆ. ಬೇರೆಲ್ಲ ಸೆಕ್ಟರ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿರುವಂತಹ ಸಂದರ್ಭದಲ್ಲಿ I T sector ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಒಂದಷ್ಟು ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ I T sector ಅಲ್ಲಿ. ಬಹುಶಃ ಇನ್ಸ್ಟಿಟ್ಯೂಷನ್ಸ್ I T sector ಕಡೆ ಹೆಚ್ಚು ಕಾನ್ಸಂಟ್ರೇಷನ್ ಈಗ ಮಾಡ್ತಿರ್ಬೋದೇನೋ, ಆ ರೀತಿಯ ಬೈಯಿಂಗ್ ನೋಡ್ಲಿಕ್ಕೆ ಸಿಗ್ತಿದೆ ಅಂತ ಹೇಳ್ಬೋದು I T sector ಅಲ್ಲಿ. ಈಗ ನಮ್ಮ ಮಾರ್ಕೆಟ್ ಅಂತೂ ಒಂದಷ್ಟು ಡೌನ್ ಫಾಲ್ ಅನ್ನ ಕಂಡಿದೆ. ಬಟ್ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗಿದೆ, ಆ ವಿಚಾರವನ್ನು ನೋಡೋದಾದ್ರೆ, ಇದು ಅಮೆರಿಕನ್ ಮಾರ್ಕೆಟ್ ನ ನಿನ್ನೆ ಪರ್ಫಾರ್ಮೆನ್ಸ್, ಇವತ್ತಿಂದಲ್ಲ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, zero point four, one percent, one point two, zero point seven five, ಒಂದೂವರೆ ಪರ್ಸೆಂಟ್, ಒಂದೂವರೆ ಪರ್ಸೆಂಟ್, ಜೀರೋ ಪಾಯಿಂಟ್ ಸೆವೆನ್, ಈ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕೆಲವು ಮಾರ್ಕೆಟ್ಸ್ ಪಾಸಿಟಿವ್ ಕೂಡ ಇದಾವೆ, ಬಟ್ ಮೆಜಾರಿಟಿ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತವೆ. ಹಂಗ್ ನೋಡಿದ್ರೆ ಗ್ಲೋಬಲ್ ಕ್ಯೂಸ್ ಕೂಡ ಅಂತ ಏನು ಪಾಸಿಟಿವ್ ಇರ್ಲಿಲ್ಲ ಇವತ್ತು, ನೆಗೆಟಿವ್ ಅಲ್ಲೇ ಇತ್ತು. ಹಾಗಾಗಿ ನಮ್ಮ ಮಾರ್ಕೆಟ್ ಕೂಡ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಏನು ಬಂದಿಲ್ಲ, ಬಿಲೋ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಮೆಜಾರಿಟಿ ಇಂಡೈಸಸ್ ಗಳಲ್ಲಿ. ಇನ್ನು ಬ್ಯಾಂಕ್ ಆಫ್ ಜಪಾನ್ ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಇತ್ತು ಇವತ್ತು. ಫೈನಲಿ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಬಂದಿದೆ, ಬಟ್ ಅನ್ಚೇಂಜ್ಡ್ ಆಗಿದೆ. ಯಾವುದೇ ರೀತಿಯ ಬದಲಾವಣೆ ಮಾಡಿಲ್ಲ. ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಏನ್ ಇಂಟ್ರೆಸ್ಟ್ ರೇಟ್ ಇತ್ತು, ಅದನ್ನೇ ಕಂಟಿನ್ಯೂ ಮಾಡಿದೆ ಬ್ಯಾಂಕ್ ಆಫ್ ಜಪಾನ್. ಎಕ್ಸ್ಪೆಕ್ಟೇಷನ್ ಕೂಡ ಅಷ್ಟೇ ಇತ್ತು, ನೋ ಚೇಂಜಸ್ ಅಂತ. ಅದೇ ರೀತಿಯ ಡಿಸಿಷನ್ ಅನ್ನ ಬ್ಯಾಂಕ್ ಆಫ್ ಜಪಾನ್ ತಗೊಂಡಿದೆ ಇವತ್ತು. ನಂತರ ಕ್ರೂಡ್ ಕಡೆ ಸ್ವಲ್ಪ ಗಮನ ಹರಿಸೋದಾದ್ರೆ, ಕ್ರೂಡ್ ಅಲ್ಲಿ one point six four percent positive performance ಇದೆ. ನಿಯರ್ಲಿ ಸೆವೆಂಟಿ ಫೈವ್ ರೇಂಜ್ ಅಲ್ಲಿ ಕ್ರೂಡ್ ಟ್ರೇಡ್ ಆಗ್ತಾ ಇದೆ ಆಸ್ ಆಫ್ now. ಇಲ್ಲೇನಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ, ಅಂದ್ರೆ ಮಾರ್ಕೆಟ್ ಗೆ ನೆಗೆಟಿವ್ ಆಗೋ ತರದಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಬಟ್ ಸಿಕ್ಸ್ಟೀಸ್ ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ ಈಗ ಸೆವೆಂಟೀಸ್ ರೇಂಜ್ ಅಲ್ಲಿ ಬಂದಿದೆ. ಇನ್ನು ಫಾರ್ಮಾ ಷೇರುಗಳಲ್ಲಿ ಎಸ್ಪೆಷಲಿ ಇವತ್ತು ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ನಮ್ಮ ಟ್ರಂಪ್ ಅಣ್ಣ. ಟ್ರಂಪ್ ಅಣ್ಣ ಮತ್ತೆ ರಿಪೀಟ್ ಮಾಡಿದ್ದಾರೆ, "Donald Trump's tariffs coming soon remark sinks pharma stocks yet again." ಫಾರ್ಮಾಗೆ ಸಂಬಂಧಪಟ್ಟಂತ ಟ್ಯಾರಿಫ್ಸ್ ಕಮಿಂಗ್ ಸೂನ್ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಇವರು. ಇವರುಗಳ ಈ ಮಾತು ಫಾರ್ಮಾ ಹಾಗೂ ಹೆಲ್ತ್ ಕೇರ್ ಸೆಕ್ಟರ್ ಅಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ಕಾರಣ ಆಗಿದೆ. ಹಾಗಾಗಿ ನಿಯರ್ಲಿ ಟೂ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಫಾರ್ಮಾ ಷೇರುಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ, ಎಸ್ಪೆಷಲಿ ಟ್ಯಾರಿಫ್ ಬಂದಾಗ್ಲೇ ನಮ್ಗೆ ಪ್ರಾಪರ್ ಆಗಿ ಗೊತ್ತಾಗೋದು ಎಷ್ಟು ಹಾಕ್ತಾರೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ದೇಶದ ಕಂಪನಿಗಳ ಮೇಲೆ ಇದೆಲ್ಲವನ್ನು. ಯಾಕಂದ್ರೆ ಈಗ ಜಸ್ಟ್ ಎಕ್ಸ್ಪೆಕ್ಟೇಷನ್ ಅಷ್ಟೇ, ಅಷ್ಟ್ ಹಾಕ್ಬೋದು, ಇಷ್ಟ ಹಾಕ್ಬೋದು ಅಂತ. ಬಟ್ ಹತ್ತು ಪರ್ಸೆಂಟ್ ಹಾಕ್ತಾರ, ಇಪ್ಪತ್ತು ಹಾಕ್ತಾರ, ಐವತ್ತು ಹಾಕ್ತಾರ, ಹಾಕಿದ್ರೆ ಆಮೇಲೆ ಗೊತ್ತಾಗುತ್ತೆ ಯಾವ ಕಂಪನಿಯ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಅದ್ರ ಮೇಲೆ ಪೊಸಿಷನ್ ತಗೊಳಕ್ಕೂ ಕೂಡ ಸಾಧ್ಯ ಆಗ್ಬೋದು, ಕ್ಲಾರಿಟಿ ಸಿಗ್ಬೋದು ಅನೌನ್ಸ್ಮೆಂಟ್ ಆದ್ರೆ. ಬಟ್ ಅನೌನ್ಸ್ಮೆಂಟ್ ಆಗದೆ ಇರೋದು ಅನ್ಸರ್ಟನಿಟಿಯನ್ನ ಬಿಲ್ಡ್ ಮಾಡುತ್ತೆ. ಅದೇ ಈಗ ಆಗ್ತಾ ಇರೋದು ಓವರ್ ಆಲ್ ಮಾರ್ಕೆಟ್ ಅಲ್ಲೂ ಕೂಡ. ಹಾಗಾಗಿನೇ ಮಾರ್ಕೆಟ್ ಸದ್ಯದ ಮಟ್ಟಿಗೆ ಕನ್ಸಾಲಿಡೇಟ್ ಕೂಡ ಆಗ್ತಾ ಇರೋದು. ಈ ಕಡೆ ಒಳ್ಳೆ ರ್ಯಾಲಿನೂ ಬರ್ತಿಲ್ಲ, ಈ ಕಡೆ ಒಳ್ಳೆ ಡೌನ್ ಫಾಲ್ ಬರ್ತಾ ಇಲ್ಲ. ಇಪ್ಪತ್ತೈದು ಸಾವಿರ ರೇಂಜ್ ಇಂದ ಇಪ್ಪತ್ನಾಲ್ಕು ಸಾವಿರದ ಐನೂರು ರೇಂಜ್, ಈ ಮಧ್ಯೆನೇ ನಿಫ್ಟಿ ಟ್ರೇಡ್ ಆಗ್ತಾ ಇದೆ. ಇಪ್ಪತ್ತೈದು ಸಾವಿರ ಕ್ರಾಸ್ ಮಾಡುತ್ತೆ, ಐದಾರು ಸಲ ಕ್ರಾಸ್ ಮಾಡಿದೆ, ಬಟ್ ಸಸ್ಟೈನ್ ಆಗ್ತಿಲ್ಲ. ಅದಕ್ಕೆ ಪ್ರಮುಖ ಕಾರಣನೇ ಟ್ಯಾರಿಫ್ಸ್. ಟ್ಯಾರಿಫ್ಸ್ ಹಾಕೋದಾದ್ರೆ ಹಾಕಿ, ಎಷ್ಟು ಹಾಕ್ತಾರೋ ಹಾಕಿ. ಅಟ್ಲೀಸ್ಟ್ ಮಾರ್ಕೆಟ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಓ ಈ ಸ್ಟಾಕ್ ಗಳ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಆ ಕಂಪನಿಗಳನ್ನ ಹೊರತುಪಡಿಸಿ ನಾವು ಬೇರೆ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು ಅಂತ. ಬಟ್ ಟ್ಯಾರಿಫ್ ಬಗ್ಗೆ ಅಪ್ಡೇಟ್ ಬರದೇ ಇರೋದು, ಅಂದ್ರೆ ಕ್ಲಾರಿಟಿ ಬರದೇ ಇರೋದು ಅನ್ಸರ್ಟನಿಟಿಯನ್ನ ಜಾಸ್ತಿ ಮಾಡುತ್ತೆ. ಅದೇ ಈಗ ಆಗ್ತಾ ಇರೋದು. ಟ್ಯಾರಿಫ್ ಜೊತೆಗೆ ಈಗ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ಕೂಡ ಸೇರ್ಕೊಂಡಿದೆ. ಇವೆಲ್ಲ ಕಾಮನ್ ಬರ್ತಾ ಇರುತ್ತೆ. Last month India Pakistan conflict ಸೇರ್ಕೊಳ್ತು, ಈ ಮಂತ್ ಅಲ್ಲಿ ಇರಾನ್ ಇಸ್ರೇಲ್ ಸೇರ್ಕೊಂಡಿದೆ. ಮುಂದಿನ ತಿಂಗಳು ಯಾವ್ದು ಬರುತ್ತೋ ಗೊತ್ತಿಲ್ಲ. So ಈ ರೀತಿ ಒಂದಲ್ಲ ಒಂದು ಬರ್ತಾ ಇರುತ್ತೆ. ಬಟ್ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಇದಕ್ಕಾಗಿ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಎಸ್ಪೆಷಲಿ ಟ್ಯಾರಿಫ್ ವಿಚಾರಕ್ಕೆ ನಾವು ಸ್ಟಡಿ ಮಾಡೋದಾದ್ರೆ, ಈ ಹಿಂದೆ ನಾನು ಸ್ಟ್ರಾಟಜಿನ ಹೇಳ್ಕೊಟ್ಟಿದ್ದೀನಿ. ಅಮೆರಿಕದ ಜೊತೆ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಅನ್ನು ಸದ್ಯದ ಮಟ್ಟಿಗೆ ಅವಾಯ್ಡ್ ಮಾಡಿದ್ರೆ ಸಾಕು, ಟ್ಯಾರಿಫ್ ಔಟ್ಕಮ್ ಬರೋವರೆಗೂ. ದೇಶೀಯವಾಗಿ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಅನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಸಾಕು, ಬೆಟರ್ ರಿಟರ್ನ್ಸ್ ಅನ್ನ ಅಥವಾ ರಿಸಲ್ಟ್ ಅನ್ನು ನಾವು ಪಡ್ಕೊಳ್ಬಹುದು ಕಂಪನೀಸ್ ಅಲ್ಲಿ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನ ಮಾಡಬೇಕು. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಖಂಡಿತ ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗ್ತಿರುತ್ತೆ. ಯಾಕೆ ಇಂಪ್ಯಾಕ್ಟ್ ಆಗ್ತಿದೆ ಅನ್ನೋ ವಿಷಯ ಗೊತ್ತಿರಬೇಕು ಅಂದ್ರೆ ಇವೆಲ್ಲ ಗೊತ್ತಿರಬೇಕು, ಇಷ್ಟೇ, ಅಪ್ಡೇಟೆಡ್ ಆಗಿರ್ಬೇಕು ಅಷ್ಟೇ. ಬಟ್ ಅದಕ್ಕಾಗಿ ಪಾನಿಕ್ ಆಗ್ಬಾರ್ದು. ಪಾನಿಕ್ ಆಗ್ಬಾರ್ದು ಅಂದ್ರೆ ವಿಷಯ ಯಾವಾಗ ಗೊತ್ತಿರುತ್ತೋ ಅವಾಗ ಪಾನಿಕ್ ಆಗೋದಿಲ್ಲ. ಗೊತ್ತಿಲ್ಲ ಅಂದಾಗ ಅಬ್ವಿಯಸ್ಲಿ ಪಾನಿಕ್ ಆದೇ ಆಗ್ತೀವಿ. ಬಟ್ ವಿಷಯ ತಿಳ್ಕೊಳ್ಬೇಕು ಅಷ್ಟೇ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, ಜಿ ಎಂಟರ್ಟೈನ್ಮೆಂಟ್ ಎಂಟರ್ಪ್ರೈಸಸ್ ಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ಸುದ್ದಿ ಬಂದಿತ್ತು. ಪ್ರೊಮೋಟರ್ಸ್ ಎರಡ್ ಸಾವಿರದ ಇನ್ನೂರು ಕೋಟಿ ಇಂಜೆಕ್ಟ್ ಮಾಡಬಹುದು ಅನ್ನೋ ಬಗ್ಗೆ. ಬಟ್ ಸ್ಟಾಕ್ ಅಲ್ಲಿ ಏನ್ ರಿಯಾಕ್ಷನ್ ಬಂದಿಲ್ಲ. ಅಂದ್ರೆ ಓಪನಿಂಗ್ ರಿಯಾಕ್ಷನ್ ಚೆನ್ನಾಗಿತ್ತು, ಬಟ್ ಹೋಗ್ತಾ ಹೋಗ್ತಾ ಗ್ರಾಜುಯಲ್ ಆಗಿ ಡೌನ್ ಆಗಿ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ನೆಗೆಟಿವ್ ಇತ್ತು, ಬಹುಶಃ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಬಟ್ ಇವತ್ತು ಕೂಡ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಗೋದ್ರೇಜ್ ಪ್ರಾಪರ್ಟೀಸ್ ಬಗ್ಗೆ ಒಂದು ಒಳ್ಳೆ ಸುದ್ದಿ ಬಂತು. ಕಂಪನಿ ಪುಣೆಯಲ್ಲಿ ಹದಿನಾರು ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿದೆ ಡೆವಲಪ್ ಮಾಡ್ಲಿಕ್ಕೆ. ನೀವು ಇಲ್ಲೇ ನೋಡಬಹುದು, ಮೂರ್ ಸಾವಿರದ ನೂರು ಕೋಟಿ ರೆವೆನ್ಯೂ ಪೊಟೆನ್ಶಿಯಲ್ ಇರಬಹುದು ಅಂತ ಹೇಳ್ತಾ ಇದೆ ಕಂಪನಿ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಬಟ್ ಇಲ್ಲೂ ಕೂಡ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬಿ ಎಂ ಎಲ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಇಲ್ಲೂ ಕೂಡ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಫ್ಯೂಚರ್ ಬಗ್ಗೆ ತುಂಬಾ ಕಾನ್ಫಿಡೆಂಟ್ ಆಗಿ ಕೆಲವೊಂದು ಮಾತುಗಳನ್ನ ಹೇಳಿದೆ, ಎಸ್ಪೆಷಲಿ ಮಾರ್ಜಿನ್ಸ್ ಗೆ ಸಂಬಂಧಪಟ್ಟಂತೆ. Next four to five years twenty percent margin expect ಮಾಡ್ತಿರೋ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದೆ. ಆ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ನಂತರ ಡಿಕ್ಸಾನ್ ಟೆಕ್ನಾಲಜೀಸ್ ಬಗ್ಗೆ ಕೂಡ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ. ಕಂಪನಿಯ ಮ್ಯಾನೇಜ್ಮೆಂಟ್ ಇಲ್ಲೂ ಕೂಡ ಸಾಕಷ್ಟು ಪಾಸಿಟಿವ್ ಒಪಿನಿಯನ್ಸ್ ಅನ್ನ ಕೊಟ್ಟಿದೆ, ಎಸ್ಪೆಷಲಿ ಎಕ್ಸ್ಪೋರ್ಟ್ ಗೆ ಸಂಬಂಧಪಟ್ಟಂತೆ. ಕಳೆದ ವರ್ಷ ಸಾವಿರದ ಎಂಟುನೂರು ಕೋಟಿ ಕಂಪನಿ ಎಕ್ಸ್ಪೋರ್ಟ್ ಇತ್ತು. ಬಟ್ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಫ್ ವೈ ಟ್ವೆಂಟಿ ಸಿಕ್ಸ್ ಅಲ್ಲಿ ಎಂಟು ಸಾವಿರ ಕೋಟಿವರೆಗೂ ಹೋಗ್ಬೋದು ಅನ್ನುವಂತ ಮಾತನ್ನ ಹೇಳಿದೆ. ಸಾವಿರದ ಎಂಟುನೂರು ಕೋಟಿಯಿಂದ ಎಂಟು ಸಾವಿರ ಕೋಟಿ, ದೊಡ್ಡ ಮಟ್ಟದ ಪಾಸಿಬಿಲಿಟೀಸ್ ಬಗ್ಗೆ ಮಾತಾಡಿದ ಕಂಪನಿ. ನೋಡೋಣ, ಅಚೀವ್ ಮಾಡುತ್ತಾ ಕಂಪನಿ ಇಲ್ವಾ ಅಂತ. ನಂತರ ರುಶಿಲ್ ಡೆಕೋರ್ ಸ್ಟಾಕ್ ಕೂಡ ಸುದ್ದಿಯಲ್ಲಿತ್ತು. ಕಂಪನಿ ಎಕ್ಸ್ಪೋರ್ಟ್ ಆರ್ಡರ್ ನ ಪಡ್ಕೊಂಡಿದೆ. ಎಸ್ಪೆಷಲಿ ಕಂಪನಿ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿತ್ತು. ಅದರಲ್ಲಿ ಫಿಫ್ಟೀನ್ ಪರ್ಸೆಂಟ್ ಕವರೇಜ್ ಆಗುವಷ್ಟು ಎಕ್ಸ್ಪೋರ್ಟ್ ಆರ್ಡರ್ ನ ಪಡ್ಕೊಂಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಎನ್ ಬಿ ಸಿ ಸಿ ಕೂಡ ಫೋಕಸ್ ಅಲ್ಲಿತ್ತು. ಕಂಪನಿಗೆ ನೂರ ಎಪ್ಪತ್ತೆರಡು ಕೋಟಿ ಆರ್ಡರ್ ಯೂಕೋ ಬ್ಯಾಂಕ್ ಇಂದ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಬಟ್ ಇಲ್ಲೂ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ, ನಿಯರ್ಲಿ ಎರಡು ಪರ್ಸೆಂಟ್ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ನಂತರ ಸೈಮೆನ್ಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ಕನ್ಸಾರ್ಷಿಯಂಗೆ ಒಂದೊಳ್ಳೆ ಆರ್ಡರ್ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ನೋಡಬಹುದು, Siemens shares rise three percent and bagging four thousand one hundred crore high speed rail project. ಕಂಪನಿಗೆ ನಾಲ್ಕು ಸಾವಿರದ ನೂರು ಕೋಟಿ ಮೊತ್ತದ ಹೈ ಸ್ಪೀಡ್ ರೈಲ್ ಪ್ರಾಜೆಕ್ಟ್ ಸಿಕ್ಕಿದೆ. ಬಟ್ ಇದು ಕನ್ಸಾರ್ಷಿಯಂಗೆ ಸಿಕ್ಕಿರುವಂತದ್ದು. ಅಂದ್ರೆ ಮೂರ್ನಾಲ್ಕು ಕಂಪನೀಸ್ ಅಥವಾ ಎರಡು ಮೂರು ಕಂಪನೀಸ್ ಸೇರ್ಕೊಂಡು ಕನ್ಸಾರ್ಷಿಯಂ ಮಾಡ್ಕೊಂಡಿರ್ತಾರೆ, ಅವರಿಗೆ ಸಿಕ್ಕಿರುವಂತ ಆರ್ಡರ್. ಅದರಲ್ಲಿ ಸೈಮೆನ್ಸ್ ನ ಶೇರ್ ಎಷ್ಟಿದೆ ಅನ್ನೋದನ್ನ ಒಂದ್ಸಲ ಕಾರ್ಪೊರೇಟ್ ಫೈಲಿಂಗ್ ಅಲ್ಲಿ ಚೆಕ್ ಮಾಡ್ಕೊಂಡು ತಿಳ್ಕೊಳ್ಬಹುದು. ಒಟ್ನಲ್ಲಿ ಸೈಮೆನ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಇವತ್ತು ಬಂದಿದೆ. ನಂತರ ಡಿ ಎಲ್ ಎಫ್ ಕೂಡ ಫೋಕಸ್ ಅಲ್ಲಿ ಇತ್ತು. ಕಂಪನಿ ಇತ್ತೀಚೆಗೆ ಒಂದು ಪ್ರೀಮಿಯಂ ಪ್ರಾಜೆಕ್ಟ್ ಲಾಂಚ್ ಮಾಡಿತ್ತು. ಅದರಲ್ಲಿ ಅಪ್ರಾಕ್ಸಿಮೇಟ್ಲಿ ಹನ್ನೊಂದರಿಂದ ಹನ್ನೆರಡು ಸಾವಿರ ಕೋಟಿ ಸೇಲ್ಸ್ ಆಗಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಜೊತೆಗೆ ನೆಕ್ಸ್ಟ್ ಫ್ಯೂ ಡೇಸ್ ಅಲ್ಲಿ ಸೋಲ್ಡ್ ಔಟ್ ಕೂಡ ಆಗ್ಬೋದು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಈ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಇಲ್ಲೂ ಕೂಡ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.